ಕ್ಷೇತ್ರ, ನಮಗೆ ಧರ್ಮ, ನಮಗೆ ಸತ್ಯ, ಇದು ಮೂರು ಬಿಟ್ಟರೆ ನಾವು ಯಾರ ಮಾತಿಗೂ ನಾವು ನಂಬುವವರಲ್ಲ. ನ್ಯಾಯ ಸಿಗಬಾರದು ಅಂತ ಹೇಳಿದರೆ ನಾವು ತಪ್ಪಿತಸ್ಥ. ಕ್ಷೇತ್ರ ಮತ್ತು ಕ್ಷೇತ್ರದ ನಂಬಿಕೆಗಳಿಗೆ ಧಕ್ಕೆ ಬಂದಾಗ ನಾವು ಸಿಡಿದು ನಿಲ್ತೇವೆ. ಬೇಡ ಇತ್ತು ಸಂವಹನ ಮಾಡಿದ್ದೇವೆ. ಆರೋಪ ಮಾಡುವವರು ಎಷ್ಟು ಸಜ್ಜನರು, ನಿರಂತರ ತುಚ್ಛವಾಗಿ ಮಾತಾಡ್ತಾ ಬಂದಿದ್ದಾರೆ.
ಸ್ವಾಮೀಜಿಗಳೇ ನಮಸ್ಕಾರ.
ನಮಸ್ತೆ. ನಮಸ್ತೆ.
ಸ್ವಾಮೀಜಿಗಳೇ, ಹೇಗಿದ್ದೀರಾ?
ನಾವು ಬಹಳ ಆರಾಮ ಇದ್ದೇವೆ. ಈಗ ತುಂಬ ಬಿಸಿ ಇದೆ, ಮತ್ತೆ ಕಾರ್ಯಕ್ರಮದ ಬಿಸಿಯು ಸ್ವಲ್ಪ ಕಡಿಮೆಯಾಗಿ ಸ್ವಲ್ಪ ಆರಾಮವಾಗಿದ್ದೇವೆ.
ಸ್ವಾಮೀಜಿಗಳೇ, ತಾವು ಸೌಜನ್ಯ ಪ್ರಕರಣದ ಒಂದು ವೇದಿಕೆಯಲ್ಲಿ ಕಾರ್ಕಳದಲ್ಲಿ ಧರ್ಮ ಸಂರಕ್ಷಣೆ ಕಾಣಿಸಿಕೊಂಡು ಆ ವೇದಿಕೆಯಲ್ಲಿ ಸ್ವಾಮೀಜಿಗಳು ತಿಮರೋಡಿ ಇರ್ಬೋದು ಅಥವಾ ತಿಮರೋಡಿ ಬಳಗದವರ ಮಹಿಳೆಯರನ್ನ ಕೀಳು ಮಟ್ಟದಲ್ಲಿ ಮಾತಾಡುವಾಗ ಸ್ವಾಮೀಜಿಗಳು ದನಿ ಎತ್ತಲಿಲ್ಲ ಅಥವಾ ಆ ವೇದಿಕೆಯಿಂದ ಇಳಿಲ್ಲ ಅನ್ನೋ ಒಂದು ಕೂಗಿದೆ.
ಹೌದು ಹೌದು ಮೊತ್ತ ಮೊದಲಾಗಿ ನಾವು ನಿಮಗೆ ಇದನ್ನು ವಿವರಿಸಬೇಕೇನು ಅಂತಂದರೆ, ಆ ಹೆಣ್ಣಿನ ಕೂಗಿನ ವಿಷಯದಲ್ಲಿ ಧರ್ಮ ಸಂರಕ್ಷಣಾ ಸಭೆ ಏನಾಯಿತು, ಆ ಸಭೆಯಲ್ಲಿ ಏನು ವಿಷಯ ಮಂಡನೆ ಆಯ್ತಲ್ವ, ಆ ವಿಷಯ ಮಂಡನೆ ಆಗಿದ್ದು ಅವರು ಮಾಡಿದ ಆರೋಪಕ್ಕೆ. ಯಾರು ಒಪೋಸಿಟ್ ಟೀಮ್ ಯಾರಿದ್ದಾರೆ, ಈಗ ಯಾರು ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಎಲ್ಲ ಮಾಡ್ತಾ ಹೇಳ್ತಾ ಇದ್ದಾರಲ್ಲ, ಅವರು ನಿರಂತರ ತುಚ್ಛವಾಗಿ ಮಾತಾಡ್ತಾ ಬಂದಿದ್ದಾರೆ. ನಿರಂತರವಾಗಿ ಎಲ್ಲಿವರೆಗೆ ಅಂದರೆ ಸೊಂಟದಿಂದ ಕೆಳಗಿನ ಭಾಷೆಯನ್ನು ಅವರು ಉಪಯೋಗ ಮಾಡಿದ್ದಾರೆ. ಆ ಸನ್ನಿವೇಶವನ್ನು ಯಾರೋ ಬಳಸಿಕೊಂಡಿದ್ದಾರೆ ಅಥವಾ ಆ ತರಹ ಅದನ್ನು ವಿವರಿಸಿದ್ದಾರೆ ಅಂತಂದರೆ ಸಮಾಜಕ್ಕೆ ಅದರ ಅರಿವಾಗಲಿ ಅನ್ನುವ ಕಾರಣಕ್ಕೆ ಅವರು ಅದನ್ನು ಮಾಡಿರಬೇಕು. ಆದರೆ ಅಲ್ಲಿ ಆಗಿರುವ ಘಟನೆ ಅದು ಕಾಕತಾಳೀಯವಾಗಿ ಜರುಗಿ ಹೋಗಿದೆ. ಈಗ ಹಾಗಾಗಬೇಕು ಅಂತ ನಾವು ಯಾರು ಬಯಸೋದಿಲ್ಲ. ನಾವೊಬ್ಬರು ಸ್ವಾಮೀಜಿಯಾಗಿ ಕಾವಿ ಬಟ್ಟೆಯನ್ನು ಹಾಕಿ ತ್ಯಾಗದ ಸನ್ನಿವೇಶವನ್ನ ಬಳಸಿಕೊಂಡು ನಾವು ದೇವರನ್ನು ನಂಬಿರುವಂಥವರು, ನಾವು ಅದನ್ನು ಬಯಸುವುದಿಲ್ಲ. ಅದು ಕಾಕತಾಳೀಯವಾಗಿ ಆ ಘಟನೆ ಆಗಿದೆ. ಮುಯಿಗೆ ಮುಯಿ ಅಂತಾರಲ್ಲ, ಅಂಥದ್ದು ಘಟನೆ ಮಾತ್ರ ಆಗಿದೆ. ಆ ವೇದಿಕೆಯಲ್ಲಿ ಯಾರು ಅತ್ಯಾಚಾರಿಗಳು ಇರಲಿಲ್ಲ. ಈಗ ಯಾರೋ ಹೇಳ್ತಾರೆ ಅತ್ಯಾಚಾರಿಗಳು ಆ ವೇದಿಕೆಯಲ್ಲಿ ಯಾರಿದ್ದಾರೆ ಅಂತ ಹೇಳಿ ನೋಡೋಣ. ಯಾರು ಇರಲಿಲ್ಲ. ಈಗ ಆ ಘಟನೆ ನಾವು ಗಮನಿಸಿ ನಾವೇ ನಿರ್ಧರಿಸಿ ಮಾಡಿರುವ ವ್ಯವಸ್ಥೆ ಆದರೆ ನಮಗೆ ಗಮನಕ್ಕಿರ್ತದೆ. ಅದು ಆ ಘಟನೆ ನಡೆದು ಹೋಗಿದೆ. ನಡೆದು ಹೋಗಿದೆ ಅಂತಂದು ನಾವು ಅವ್ರ ಜೊತೆಗೆ ಸಂವಹನ ಮಾಡಿದ್ದೇವೆ. ಇದೆಲ್ಲ ಸ್ವಲ್ಪ ಬೇಡ ಇತ್ತು ಅಂತ ಸಂವಹನ ಮಾಡಿದ್ದೇವೆ. ಆದರೆ ಅವರಿಗೂ ಆ ನೋವಿತ್ತಲ್ಲ. ಈಗ ಒಂದು ದೊಡ್ಡ ಸ್ಥಾನದಲ್ಲಿರುವವರನ್ನ ಯಾರು ಏನು ಅಂತ ನೀವು ಅದನ್ನು ವಿವರಿಸಬೇಕು. ಈಗ ನಿಮಗೆ ಅನ್ಯಾಯ ಆಗಿದೆ ಅಂತ ನೀವು ಲಬ ಲಬೋ ಅಂತ ಬಾಯಿ ಬಡಕ್ತಾ ಇದ್ರೆ ಆಗ್ತದಾ?
ಆಗುದಿಲ್ಲ.
ಅದಕ್ಕೆ ನ್ಯಾಯಾಲಯ ಇದೆ, ಕಾನೂನು ಇದೆ, ಕಾನೂನನ್ನ ಕಟಕಟೆಗೆ ಕೊಂಡೋಗಬೇಕು. ಅದನ್ನು ಸರಿಯಾದ ವ್ಯವಸ್ಥೆಯಲ್ಲಿ. ಈಗ ಹೇಳ್ತಾರೆ ನ್ಯಾಯ ಸಿಗುವುದಿಲ್ಲ ಅಂತಲ್ಲ, ಆದರೆ ನಿಮ್ಗೊಂದೇ ಗಮನ ಹೇಳ್ತೇನೆ, ಆಸಾರಾಮ್ ಬಾಪು ಇಷ್ಟು ದೊಡ್ಡ ಸಂತರು, ಎಲ್ಲಿದ್ದಾರೆ ಅವರೀಗ? ಯಾಕೆ ಹೊರಗೆ ಬರ್ಲಿಕ್ಕೆ ಆಗಲಿಲ್ಲ? ನ್ಯಾಯ ಸಿಕ್ಕಿಲ್ವಾ? ನ್ಯಾಯ ಸಿಗುವುದಿಲ್ವಾ?
ಸಿಗ್ತದೆ ಖಂಡಿತ.
ಮುರುಘರಾಜೇಂದ್ರ ಮಠದ ಶ್ರೀಗಳು ಒಮ್ಮೆ ಹೋದ್ರು, ಎರಡನೇ ಬಾರಿ ಈಗ ಒಳಗೋದ್ರು. ಏನಕ್ಕೆ, ಯಾಕೆ ಹೇಗೆ ಹೋದ್ರು? ಕಾನೂನು ತಾನೇ.
ಕಾನೂನು.
ಹಾಗಿದ್ರೆ ಕಾನೂನು ನಮಗೆ ಬೇರೆ ನಿಮಗೆ ಬೇರೆ ಎನ್ನುವ ಪ್ರಶ್ನೆನೇ ಇಲ್ವಲ್ಲ. ಕಾನೂನು ಎಲ್ರಿಗೂ ಒಂದೇ.
ಖಂಡಿತ.
ಹಾಗಿದ್ರೆ ಕಾನೂನಿನ ಇತಿಮಿತಿಯ ಒಳಗೆ ನಾವದನ್ನ ನಿರ್ಣಯಿಸಿಕೊಳ್ಳಬೇಕೇ ಹೊರತು, ಈಗ ಒಬ್ಬನನ್ನ ಆರೋಪಿ ಅಥವಾ ಒಬ್ಬನನ್ನ ಕಳ್ಳ ಅಂತ ನಾವು ತೇಜೋವಧೆ ಮಾಡಬೇಕಾದ್ರೆ ನಮ್ಮಲ್ಲಿ ಒಂದಷ್ಟು ಎವಿಡೆನ್ಸ್ ಬೇಕು.
ಖಂಡಿತ.
ನಮ್ಮಲ್ಲಿ ಒಂದಷ್ಟು ಸಾಕ್ಷಿ ಬೇಕು. ಆ ಸಾಕ್ಷಿಯನ್ನು ಇಟ್ಕೊಂಡು ನಾವು ಹೋರಾಟ ಶುರು ಮಾಡಬೇಕು. ಕೇವಲ ಸಾಕ್ಷಿ ಇಲ್ಲದೆ ಗೂಬೆ ಕೂರಿಸ್ತಾ, ಅನುಮಾನ ವ್ಯಕ್ತಪಡಿಸ್ತಾ, ಸಂಶಯ ವ್ಯಕ್ತಪಡಿಸ್ತಾ, ನಾಲ್ಕೂರಲ್ಲಿ ಡಬ್ಬೆ ಹೊಡೆದುಕೊಳ್ತಾ ಹೋದ್ರೆ ಏನರ್ಥ ಇದೆ? ಇಂತಹ ಘಟನೆಗಳಾಗಿದೆ ಅಷ್ಟೇ. ಈಗ ಯಾರನ್ನ ಯಾರು ತೇಜೋವಧೆ ಮಾಡಿದ್ದು? ತೇಜೋವಧೆ ಮಾಡಿದವರ ಮೇಲೆ ತೇಜೋವಧೆ ಆಗಿರೋದು ಅದು ಅಷ್ಟೇ ವಿನಃ ಬೇಕು ಅಂತ ಆಗಿರೋದಲ್ಲ ಅದು. ಅವರು ಯಾಕೆ ಮಾಡಿದ್ರು? ಈಗ ಒಂದು ಕ್ಷೇತ್ರ, ಒಂದು ಸಾನ್ನಿಧ್ಯ, ಎಷ್ಟು ವರ್ಷದಿಂದ ಎಷ್ಟು ಶತಮಾನಗಳಿಂದ ಆ ಕ್ಷೇತ್ರ ನಡೀತಾ ಬರ್ತಾ ಇದೆ. ಆ ಕ್ಷೇತ್ರದ ಬಗ್ಗೆ ಒಂದು ಅಪಚಾರ ನಾವು ಮಾಡುವಾಗ ತುಂಬ ಸೂಕ್ಷ್ಮವಾಗಿ ನಾವು ಯೋಚನೆ ಮಾಡಬೇಕು. ನೋಡಿ, ನಿಮ್ಮ ಕಡೆಗೆ ನಾನು ಒಂದು ಬೆರಳು ತೋರಿಸ್ತೇನೆ, ಮೂರು ಬೆರಳು ನಮ್ಮನ್ನು ತೋರಿಸ್ತಾ ಇದೆಯಲ್ಲ. ಹಾಗಿದ್ರೆ ನಾವು ಹೇಗಿದ್ದೇವೆ ಎನ್ನುವುದರ ಮೇಲೆ ಮತ್ತೊಬ್ಬರ ಸ್ಥಾನಮಾನ ನಿರ್ಣಯ ಆಗ್ತದೆ ಹೊರತು ಮತ್ತೊಬ್ಬರ ಸ್ಥಾನಮಾನದ ಮೇಲೆ ನಮ್ಮ ಸ್ಥಾನಮಾನ ನಿರ್ಣಯ ಆಗೋದಿಲ್ಲ. ಅಂತಹ ಘಟನೆ ಅಲ್ಲಿ ನಡೆದು ಹೋಗಿದೆ.
ಸ್ವಾಮೀಜಿಗಳು ಯಾಕೆ ಈ ಪ್ರಕರಣದ ಒಳಗೆ ಬಂದದ್ದು ಅಂದ್ರೆ, ಈ ಸ್ವಾಮೀಜಿಗಳಿಗೂ ಈ ಸೌಜನ್ಯ ಪ್ರಕರಣಗಳಿಗೂ ಯಾವುದಾದ್ರೂ ಸಂಬಂಧ ಇದೆಯಾ?
ಈಗ ಈ ಪ್ರಕರಣದ ಒಳಗೆ ನಾವು ಯಾಕೆ ಬಂದೆವು ಅಂತ ಕೇಳಿದರೆ, ನಾವೊಂದು ಧರ್ಮ, ನಂಬಿಕೆ, ಸತ್ಯದ ಮೇಲೆ ನಮ್ಮ ಜೀವನ ಇರುವಂಥದ್ದು. ಒಂದು ಕ್ಷೇತ್ರ ಅಂತ ಬಂದಾಗ ಕೋಟ್ಯಾನು ಕೋಟಿ ಭಕ್ತರು ಬಂದು ಅಲ್ಲಿ ಸ್ವಾಮಿಯನ್ನ ದರ್ಶನ ಮಾಡಿ ಅವರ ಅಹವಾಲುಗಳನ್ನು, ಅವರ ದೋಷಗಳನ್ನು, ಅವರ ಸಮಸ್ಯೆಗಳನ್ನು ಆ ಕ್ಷೇತ್ರದಲ್ಲಿ ಅಹವಾಲು ಸಲ್ಲಿಸಿ ಆ ಸ್ವಾಮಿಯಿಂದ ರಕ್ಷಣೆಯನ್ನು ಪಡೀತಾ ಇದ್ದಾರೆ. ಕೋಟ್ಯಾನು ಕೋಟಿ ಭಕ್ತರು, ಅಷ್ಟಿಷ್ಟಲ್ಲ, ಆ ಕ್ಷೇತ್ರಕ್ಕಿರುವ ಭಕ್ತರು ಕೋಟ್ಯಾನು ಕೋಟಿ ನಾನಾ ದೇಶಗಳಿಂದ ಬರ್ತಾರೆ. ಕೇವಲ ಭಾರತ ದೇಶದ ಭಕ್ತರಲ್ಲ, ನಾನಾ ದೇಶದ ಭಕ್ತರು ಅಲ್ಲಿಗೆ ಬರ್ತಾರೆ. ಈಗ ಅಂತಹ ಕ್ಷೇತ್ರದ ಮೇಲೆ ನಾವೊಂದು ಅಪಚಾರ ಮಾಡುವುದು, ಅಪಚಾರ ಮಾಡುವ ಸನ್ನಿವೇಶದಲ್ಲಿ ಆ ಘಟನೆಯನ್ನು ನಾವುಗಳು ಮೆಲುಕು ಹಾಕ್ತಾ, ಸರಿ ಆ ಘಟನೆ ನಡೆದಿದೆ ಅಂತಲಾದರೆ ನೀವು ಒಂದು ಮಾತನ್ನು ಹೇಳಿದ್ರಿ, ಎವಿಡೆನ್ಸ್ ಇದೆ ಅಥವಾ ಸಾಕ್ಷಿ ಇದೆ, ಅದನ್ನು ಎಲ್ಲಿ ವ್ಯಕ್ತಪಡಿಸಬೇಕು? ನನ್ನಂತಹ ಒಬ್ಬ ಸಾಮಾನ್ಯ, ಅರ್ಥಾತ್ ಸ್ವಾಮೀಜಿ ಅಂತ ಇಟ್ಕೊಳ್ಳಿ ನೀವು, ಸ್ವಾಮೀಜಿ ಅಂತ ಇಟ್ಕೊಂಡಾಗ ನಾವು ಕಾನೂನಿಗೆ ಅತೀತರಲ್ವಲ್ಲ.
ಖಂಡಿತ.
ಈಗ ನೀವು ನಮ್ಮ ಮೇಲೆ ಆರೋಪ ಮಾಡ್ತೀರಿ ಅಂತಂದ್ರೆ ನಿಮ್ಮ ಆರೋಪಕ್ಕೆ ಉತ್ತರ ಕೊಡ್ತಾ ಕುಳಿತುಕೊಳ್ಳಿಕ್ಕಾಗತ್ತಾ?
ಖಂಡಿತ ಇಲ್ಲ.
ಆರೋಪ ಮಾಡಿದವರು ಕಾನೂನಿನ ಮೂಲಕವೇ ಅದನ್ನು ಪರಿಹರಿಸಿಕೊಳ್ಳೇಬೇಕು ವಿನಃ 10-20 ವರ್ಷ ಮಾರ್ಗದ ಬೀದಿಯಲ್ಲಿ ಅಲೆಯುತ್ತಾ ಹೋರಾಟ ಹೋರಾಟ ಅಂತ ಹೇಳಿ ಈಗ ದೆಹಲಿಯ ಮುಖ್ಯಮಂತ್ರಿಯ ಪರಿಸ್ಥಿತಿ ಏನಾಯಿತು?
ದೆಹಲಿಯ ಮುಖ್ಯಮಂತ್ರಿ, ಒಂದು ಮುಖ್ಯಮಂತ್ರಿ ಆ ಸ್ಥಾನಕ್ಕೆ ಬಂದರು ಅಂತಂದ್ರೆ ಕಾನೂನು ತಾನೇ ಮಾಡಿರೋದು. ಕಾನೂನು ಇಲ್ಲದೆ ಅದು ಹೇಗಾಗತ್ತೆ? ಹಾಗಿರುವುದರಿಂದ ಇವರು ಇದಕ್ಕೆ ಕಾನೂನನ್ನೇ ಅಧ್ಯಯನ ಮಾಡಬೇಕು, ಕಾನೂನಿನ ಮೇಲೇನೆ ನಾವು ವಿಶ್ವಾಸ ಬಿಡಬೇಕು. ಈಗ ಒಬ್ಬರನ್ನ ಆರೋಪಿ, ಒಬ್ಬರನ್ನ ತಪ್ಪಿತಸ್ಥ ಅಂತ ನಾವು ಹೇಳಿದ ಕೂಡಲೇ ಆಗೋದಿಲ್ಲ. ನಾವು ಒಬ್ಬನನ್ನ ಬೆರಳು ತೋರಿಸಿ ಅವ ಕಳ್ಳ, ಅವ ಲಪಂಗ ಅಂತ ನಾವು ಹೇಳಿದ್ರೆ ಜನ ಒಂದು ಹಂತದವರೆಗೆ ನಂಬ್ತಾರೆ. ಏನು ನಾವು ಯಾವ ಸ್ಥಾನದಲ್ಲಿದ್ದೇವೆ, ನಾವು ಯಾರು ಹೇಳ್ತಾ ಇದ್ದೇವೆ, ಆ ವ್ಯವಸ್ಥೆಯ ಒಳಗೆ ಜನ ನಂಬಬಹುದು. ಆದರೆ ಅದಕ್ಕಿಂತ ಮೇಲೆ ಜನ ಮಾತಾಡಿಕೊಳ್ಳಿಕ್ಕೆ ಶುರುವಾಗ್ತಾರೆ. ಓ, ಇವರಿಗೆ ಅವನ ಮೇಲೆ ಹಾಗೆ ಇರಬೇಕು, ಹಗೆಯಿಂದ ಮಾತಾಡ್ತಾ ಇದ್ದಾರೆ, ಸತ್ಯ ಇಲ್ಲ ಇದರಲ್ಲಿ ಅಂತ ಜನ ಮಾತಾಡ್ಕೊಳ್ತಾರೆ. ನೋಡಿ, ನಮ್ಮಲ್ಲಿ ಬದುಕು ಅಂತ ಹೇಳ್ತೀವಿ ನಾವು. ಈ ಬದುಕು ಅಂತ ಹೇಳುವಾಗ 3 ದಿನದ ಸಂತೆ ಅಂತ ಒಬ್ಬ ಕವಿ ಬರೀತಾನೆ. ಒಂದು ದಿವಸ ಜನ್ಮ, ಒಂದು ದಿವಸ ಜೀವನ, ಒಂದು ದಿವಸ ಮರಣ. ಈ 3 ದಿನದ ಬದುಕಿನಲ್ಲಿ ಸತ್ಯ ಮತ್ತೆ ಮಿಥ್ಯ ಎನ್ನುವುದನ್ನು ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಹೋಗಬೇಕಾಗ್ತದೆ. ಆದರೆ ಈಗ ಸಾಕ್ಷಿ ಉಂಟು ಅಂತ ಹೇಳುವವರು ಇಷ್ಟು ವರ್ಷ ಯಾಕೆ ಒದ್ದಾಡಿದ್ರು ಹೇಳಿ ಯಾರು? ನಾಳೆ ನಾವು ಹೇಳಿದ ಮಾತಿಗೆ ಒಪೋಸಿಟ್ ಆಗಿ ಅವ್ರು ಮಾತಾಡ್ತಾರೆ. ಏನು ಹೇಳಿ ಯಾರು? ಸಾಕ್ಷಿಯನ್ನ ತಗೊಳ್ಳುವವರಿಲ್ಲ. ನಾನು ನಿಮ್ಗೆ ಒಂದೇ ಉದಾಹರಣೆ ಹೇಳ್ತೇವೆ. ನಾವು ಒಂದು 4-5 ಮಂದಿಯ ಹೆಸರನ್ನು ನಿಮ್ಗೆ ಹೇಳಿದರೆ ಅವರೆಲ್ಲ ಇವತ್ತು ಕಾನೂನಿನ ಕುಣಿಕೆಯ ಒಳಗಿದ್ದಾರೆ. ಹೇಗೆ ಸಾಧ್ಯ ಆಯಿತು ಎನ್ನುವುದಕ್ಕೂ ಅವರು ಉತ್ತರ ಕೊಡಬೇಕು. ಅದು ಹೇಗೆ ಸಾಧ್ಯ ಆಯಿತು? ಅವರು ಬಹಳ ಶ್ರೀಮಂತರೇ, ಅವರು ಬಹಳ ಶ್ರೇಷ್ಠರೇ. ಒಂದು ಕಾಲದಲ್ಲಿ ಅವರದೇ ಸಾಮ್ರಾಜ್ಯ ಇದ್ದ ಕಾಲ ಅದು. ಹಾಗಾಗಿ ಕಾನೂನಿನ ಒಳಗೆ ಯಾರೂ ಅತೀತರಲ್ಲ. ಹಾಗಾಗಿ ಏನೇ ಇರಲಿ ಅದನ್ನು ಕಾನೂನು ಮೂಲಕವಾಗಿ ಪರಿಹರಿಸಿಕೊಳ್ಳಬೇಕು, ಸಮಾಜಕ್ಕೆ ತೋರಿಸಿಕೊಡಬೇಕು ಕಾನೂನಲ್ಲಿ. ಆಯಿತು, ಸತ್ಯಧರ್ಮ. ಈಗ ಒಂದು ಕ್ಷೇತ್ರ ಸತ್ಯಧರ್ಮದ ನೆಲೆಯ ಮೇಲೆ ನಡೀತಾ ಇದೆ. ನಾವು ಅವ್ರು ಹೇಳ್ತಾರಲ್ಲ, ನಾನು ಒದ್ದೆ ಬಟ್ಟೆಯಲ್ಲಿ ಸ್ನಾನ ಮಾಡಿಕೊಂಡು ಬರ್ತೇನೆ, ಅವರು ಒದ್ದೆ ಬಟ್ಟೆಯಲ್ಲಿ ನಿಲ್ಲಬೇಕು. ನಾವು ಹೇಳಲಿಕ್ಕೆ ನಾವು ಯಾರು? ನಾವು ಆ ಕ್ಷೇತ್ರದ ಭಕ್ತರೋ? ನಾವು ಆ ಕ್ಷೇತ್ರಕ್ಕೆ ನಡ್ಕೊಂಡಿದ್ದೇವೋ? ನಾವು ಆ ಕ್ಷೇತ್ರದ ಅಂತಸತ್ವವನ್ನು ನಾವು ಒಪ್ಪಿಕೊಂಡಿದ್ದೇವೋ ಅಂತ ಹೇಳಿದರೆ ನಾವೇ ಸ್ನಾನ ಮಾಡಿ ಹೋಗಿ ಸ್ವಾಮಿಗೆ ದೂರು ಕೊಡುವ, ಸ್ವಾಮಿ ಹೀಗೀಗೆ ನಡೆದಿದೆ, ನೀನೇ ನೋಡಬೇಕು. ಇದು ಇವತ್ತೇನಾಗಿದೆ ಗೊತ್ತಾ? ದೇವರಿಗೂ ಸಮಯ ಕೊಡುವ ಸ್ಥಿತಿಗೆ ನಾವು ಬಂದು ಮುಟ್ಟಿದ್ದೇವೆ. ಒಂದು ದೈವಕ್ಕೆ ದೂರು ಕೊಡ್ತೇವೆ, ದೈವಕ್ಕೂ ನಾವು ಸಮಯ ಕೊಡುವ ಮಟ್ಟಕ್ಕೆ ಬಂದಿದ್ದೇವೆ. ಇಷ್ಟು ದಿವಸದೊಳಗೆ ನೀನು ನಮ್ಗೆ ತೋರಿಸಿಕೊಡಬೇಕಿಲ್ಲ ಅಂದರೆ ನೀನಿಲ್ಲ. ಹಾಗಿದ್ರೆ ನಾವು ಇಲ್ಲಿವರೆಗೆ ಆರಾಧನೆ ಮಾಡಿದ ಸತ್ವ ಏನಿದೆ? ನಾವು ಇಲ್ಲಿವರೆಗೆ ಆರಾಧನೆ ಏನನ್ನ ಮಾಡಿದ್ದು? ಹಾಗಿದ್ರೆ ನಮಗೆ ನಮ್ಮ ದೇವರ ಮೇಲೆ, ನಾವು ನಂಬುವ ದೇವರ ಮೇಲೆ ನಮಗೆ ವಿಶ್ವಾಸವಿರಬೇಕು. ಅದು ಅಂತಸತ್ವ, ಬಾಯಲ್ಲಿ ಅಲ್ಲ. ಬಾಯಲ್ಲಿ ನಾನು ಎಷ್ಟು ಹೇಳ್ಬೋದು, ನಾನು ಆ ದೇವರನ್ನು ನಂಬ್ತೇನೆ, ಈ ದೇವರನ್ನು ನಂಬ್ತೇನೆ, ನನಗೆ ಹಾಗಿದೆ, ನನಗೆ ಹೀಗಿದೆ, ಎಲ್ಲವನ್ನ ಹೇಳ್ಬೋದು. ಆದರೆ ನಮಗೆ ಕಣ್ಣು ಕಾಣ್ತದಲ್ಲ, ಇದು ಚರ್ಮ ದೃಷ್ಟಿ ಅಂತ ಹೇಳ್ತಾರೆ. ನಮಗೆ ಕಣ್ಣು ಕಾಣ್ತದೆ. ಮಾಯ ದೃಷ್ಟಿ ಎನ್ನುವುದು ಏನಿದೆಯಲ್ಲ ಅದು ಪ್ರಕೃತಿ. ಅದಕ್ಕೆ ಕಣ್ಣು ಹೇಗುಂಟು ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ದೃಷ್ಟಿ ಯಾವ ರೀತಿ ಇದೆ ಗೊತ್ತಿಲ್ಲ. ಕೋಟ್ಯಾನು ಕೋಟಿಯನ್ನು ಸಲಹಿದ ಒಬ್ಬ ಸ್ವಾಮಿ ಈ ಒಂದು ಸಮಸ್ಯೆಗೆ ಪರಿಹಾರ ಕೊಟ್ಟಿಲ್ಲ ಅಂದರೆ ಅದು ಮೂರ್ಖತನ. ಯಾವತ್ತೂ ಅದರ ಆರೋಪಿ ಸಿಕ್ಕಿಬಿಟ್ಟ. ಧರ್ಮ ಇತ್ತು ಆ ಮಣ್ಣಿನಲ್ಲಿ, ಧರ್ಮ ಇಲ್ಲದಿದ್ರೆ ಅವನು ಯಾಕೆ ಸಿಕ್ಕಿಬಿದ್ದ? ಬೇರೆ ಯಾರಾದರೂ ಸಿಕ್ಕಿ ಬೀಳ್ಬೋದಿತ್ತಲ್ಲ. ಈಗ ಅಲ್ಲಿ ಆರೋಪಿ ಪತ್ತೆಯಾದಲ್ಲ, ಈಗ ಅವನು ಯಾರಲ್ಲ ಅಂತ ಯಾರೋ ಹೇಳ್ತಾ ಇದ್ದಾರೆ, ಅದು ಏನು ಹೇಳಿ, ಅದು ಕಾನೂನಿನ ಒಳಗೇನೆ ಇರಲಿ, ಅದು ನಮ್ಮ ಊಹಾಪೋಹಕ್ಕೆ ನಾವೇನು ಹೇಳೋದು ಬೇಡ. ಆದರೆ ಯಾಕೆ ಅವ ಸಿಕ್ಕಿಬಿದ್ದ, ಬೇರೆ ಯಾರು ಯಾಕೆ ಸಿಕ್ಕಿಲ್ಲ? ಆಯ್ತು, ಸಿಕ್ಕಿ ಬೀಳಲೇಬಾರ್ದಿತ್ತಲ್ಲ, ಯಾರಾದರೂ ಸಿಕ್ಕಿ ಬೀಳಲೇಬಾರ್ದಿತ್ತು, ಯಾರಾದರೂ ಹಿಡಿದು ಕೊಡ್ತಾರೆ. ಈಗ ನೋಡಿ, ಇವತ್ತಿನ ಪ್ರಕರಣಗಳನ್ನು ನಾವು ನೋಡಿದಾಗ, ಸಮಾಜವನ್ನು ಕಂಡಾಗ ನಮಗೆ ಸಂಶಯ ಅನ್ನುವಂತಹ ಸ್ಥಿತಿ ಬಂದು ಮುಟ್ಟತ್ತೆ. ಅಂದರೆ ಇವತ್ತಿನ ಈ ಕಲಿಯುಗದ ಸ್ಥಿತಿ, ಯಾರು ಯಾರ ಮೇಲೆ ದೋಷಾರೋಪಣೆ ಮಾಡ್ತಾ ಇದ್ದಾರೆ, ಯಾರು ಯಾರನ್ನ ಕಳ್ಳರು ಅಂತ ಹೇಳ್ತಾ ಇದ್ದಾರೆ, ಅದು ನಮಗೊಂದು ಅರ್ಥವಾಗದ ಸ್ಥಿತಿ ಇದೆ. ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆಯುವ ರೀತಿಯನ್ನು ನಾವು ನೋಡಿದರೆ ಇಂಥದ್ದು ಒಂದು ನಿಕೃಷ್ಟ ಸಮಾಜ ಇದೆಯಾ ಅಂತ ಅನ್ನಿಸುವ ಮಟ್ಟಕ್ಕಿದೆ ಅದು. ಹಾಗಾಗಿ ಸಾಕ್ಷಿ ಇದೆ, ಸಾಕ್ಷಿಯನ್ನು ಕಟಕಟೆಗೆ ತಗೊಂಡೋಗ್ಲಿ, ಅಲ್ಲಿ ಪುರಾವೆ ಮಾಡಲಿ, ಸಾಕ್ಷಿ ಮಾಡಲಿ, ಸಮಾಜಕ್ಕೆ ತೋರಿಸ್ಲಿ, ನೋಡಿ ಇದು ತೋರಿಸ್ಲಿ. ಆಗ ಅವರ ಮೇಲೆ ನಮಗೂ ವಿಶ್ವಾಸ ಬರುತ್ತೆ, ನಮಗೂ ನಂಬಿಕೆ ಬರುತ್ತೆ. ನಾವು ಯಾಕೆ ಆ ವಿಷಯಕ್ಕೆ ಹೋದೆವು ಅನ್ನುವ ಪ್ರಶ್ನೆ ಇದ್ದದ್ದು ನಮಗೆ ಕ್ಷೇತ್ರ, ನಮಗೆ ಧರ್ಮ, ನಮಗೆ ಸತ್ಯ, ಇದು ಮೂರು ಬಿಟ್ಟರೆ ನಾವು ಯಾರ ಮಾತಿಗೂ ನಾವು ನಂಬುವವರಲ್ಲ. ನಾವು ದೇವರನ್ನು ಆರಾಧನೆ ಮಾಡ್ಕೊಂಡು ಬಂದವರು, ನಾವು ಭಗವಂತನನ್ನು ಆರಾಧಿಸಿ ಬದುಕುವವರು. ಇವತ್ತು ನಮ್ಮ ಈ ಬಟ್ಟೆಗೆ ಬೆಲೆ ಇದ್ದರೆ ಅದು ಭಗವಂತನಿಂದ, ಆಯ್ತಾ? ಈ ಬಟ್ಟೆಯನ್ನು ಹಾಕಿ ನಾನು ದೇವರನ್ನು ನಂಬುವುದಿಲ್ಲ, ನಾನು ದೈವವನ್ನು ನಂಬುವುದಿಲ್ಲ ಅಂತ ಹೇಳುವವರು ಇದ್ದಾರೆ ಈ ಸಮಾಜದಲ್ಲಿ. ಹಾಗೆ ಅಂತ ಹೇಳಿ ಅವರ ಸಾಲಲ್ಲಿ ನಿಲ್ಲುವವರಲ್ಲ ನಾವು, ನಾವು ಧರ್ಮದ ಸಾಲಲ್ಲಿ ನಿಲ್ಲುವವರು. ಅಲ್ಲೂ ಕೂಡ ಈಗ ಆ ವೇದಿಕೆಯಲ್ಲಿ ನಾವೆಲ್ಲ ಟೀಕೆ ಮಾಡಿದ್ದೇವೆ, ಯಾರಾದರೂ ಹೇಳಿ ಪ್ರಶ್ನೆ ಮಾಡಲಿಲ್ಲ ಅನ್ನುವುದನ್ನು ಬಿಡಲಿ, ಅವರು ಟೀಕೆಯಲ್ಲಿ ಮಾಡಿದ್ದೇವೆ, ಎಲ್ಲೂ ಟೀಕೆ ಮಾಡಲಿಲ್ಲ. ನ್ಯಾಯ ಸಿಗಬೇಕು ಅಂತಲೇ ಹೇಳಿದ್ ನಾವು, ನ್ಯಾಯ ಸಿಗಬಾರ್ದು ಅಂತ ಹೇಳಿದರೆ ನಾವು ತಪ್ಪಿತಸ್ಥರು. ಈಗ ಒಂದು ಸಮಸ್ಯೆ ಆಗಿದೆ, ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಏನಾಗಿದೆ ಗೊತ್ತಿಲ್ಲ, ನಾವಲ್ಲಿ ಇರಲಿಲ್ಲ. ಇದನ್ನು ನಿರ್ವಹಿಸುವ ಇಲಾಖೆ ಇದೆ, ಕಾನೂನು ಇದೆ. ಹಾಗಾಗಿ ಇಲಾಖೆಗಳು ಕಾನೂನುಗಳು ಇದ್ದಾಗ ನಾವು ಕಾನೂನಿಗಿಂತ ಮೀರಿ ವರ್ತಿಸ್ಲಿಕ್ಕಾಗೋದಿಲ್ಲ. ಪ್ರತಿಭಟಿಸುವುದು ನಮ್ಮ ಹಕ್ಕು ಅಂತ ಹೇಳಿ ಪ್ರತಿಭಟನೆ ವಿಪರೀತವಾದರೆ ಲಾಠಿ ಚಾರ್ಜ್ ಆಗ್ತದೆ.
ಖಂಡಿತ ಖಂಡಿತ.
ಲಾಠಿ ಚಾರ್ಜ್ ಆಯಿತು, ನಮ್ಮ ಮೇಲೆ ಕೇಸ್ ಆಗತ್ತೆ. ಆ ಕೇಸನ್ನು ನಾವು ಎದುರಿಸಬೇಕು ಎಲ್ಲಿ? ಪೊಲೀಸ್ ಸ್ಟೇಷನ್ನಲ್ಲಿ ಅಲ್ಲ, ಪೊಲೀಸರು ಕಾನೂನನ್ನು ರಕ್ಷಣೆ ಮಾಡಲಿಕ್ಕಿರುವವರು ಹೊರತು ಅವರು ನಮಗೆ ಉತ್ತರದಾಯಿಗಳಲ್ಲ. ನಮಗೆ ಉತ್ತರದಾಯಿ ನ್ಯಾಯಾಲಯ. ನಾವು ನ್ಯಾಯಾಲಯ ಕಟಕಟೆಯಲ್ಲಿ ನಿಲ್ಲಬೇಕು. ಅಲ್ಲಿ ಗೌರವಾನ್ವಿತ ನ್ಯಾಯಾಧೀಶರು ನಮ್ಮ ಬಗ್ಗೆ ನ್ಯಾಯವಾದಿಗಳ ವಾದಿ ಪ್ರತಿವಾದಿಯ ವಾದವನ್ನು ಆಲಿಸಿ ನಿರ್ಣಯಿಸುವುದು ನ್ಯಾಯಾಧೀಶರು. ಅವರ ವಿವೇಚನೆಯ ಮೇರೆಗೆ ಅವರು ಅದಕ್ಕೆ ಸಾಕ್ಷಿಯನ್ನು ಪರಿಗಣಿಸಿ ವಿವೇಚನೆಯ ಮೇರೆಗೆ ಅವರು ಅದಕ್ಕೆ ನಿರ್ದೇಶನ ಕೊಡೋದು. ಹಾಗಿದ್ರೆ ಅವರ ವಿವೇಚನೆಯಲ್ಲಿ ಭಗವಂತನೊಂದು ಅಸ್ತಿತ್ವ ಇರಬೇಕು. ದೇವರನ್ನು ನಂಬುವ ಒಬ್ಬ ನ್ಯಾಯಾಧೀಶನಲ್ಲಿ ಆ ದೇವರ ಒಂದು ಅಸ್ತಿತ್ವ ಇರುತ್ತೆ. ಹಾಗಾಗಿ ನಾವು ಇವತ್ತಿಗೂ ಅದನ್ನು ನಂಬ್ತೇವೆ. ನ್ಯಾಯಾಲಯವನ್ನು ಕೂಡ ಕಾನೂನಿನ ಇತಿಮಿತಿಯಲ್ಲಿ ನಾವು ನಂಬ್ತೇವೆ. ನಾವು ಕಾನೂನು ಭಂಜಕರಲ್ಲ, ನಾವು ಕಾನೂನು ಪರಿಪಾಲಕರು. ಪರಿಪಾಲಕರು ಅಂತ ಆದಾಗ ನಂಬಿಕೆ. ಹಾಗಾಗಿ ನಾವಿಷ್ಟೇ ಹೇಳೋದು, ನಾವು ಕ್ಷೇತ್ರ ಮತ್ತು ಕ್ಷೇತ್ರದ ನಂಬಿಕೆಗಳಿಗೆ ಧಕ್ಕೆ ಬಂದಾಗ ನಾವು ಸಿಡಿದು ನಿಲ್ತೇವೆ. ಅದು ಹಿಂದಿನಿಂದಲೂ ನಮ್ಮ ಜೀವನವೇ ಹಾಗೆ, ಇನ್ನೂ ಜೀವನವೂ ಹಾಗೆ, ಅದರಲ್ಲಿ ನಮಗೆ ವ್ಯತ್ಯಾಸ ಇದೆ.
ಧರ್ಮ ಸಂರಕ್ಷಣೆ ಯಾತ್ರೆಯಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಆಗಲಿಲ್ಲ, ಅದು ಅತ್ಯಾಚಾರಿಗಳ ರಕ್ಷಣೆಯಾಯಿತು ಅನ್ನೋ ಒಂದು ಕೂಗಿದೆ. ಇದೇನಿದು?
ಈಗ ನಾವು ನಿಮ್ಮಲ್ಲಿ ಒಂದೇ ಪ್ರಶ್ನೆ ಹೇಳೋದು, ಆ ವೇದಿಕೆಯಲ್ಲಿ ಯಾರನ್ನ ಇವರು ಬೊಟ್ಟು ಮಾಡ್ತಾರೆ ಇಂಥವರ ಅತ್ಯಾಚಾರಿಗಳು ಅಂತ? ಬೊಟ್ಟು ಮಾಡಬೇಕಾದ್ರೆ ಅಲ್ಲಿ ಒಂದು ಪಕ್ಷದ ನಾಯಕರೆನಿಸಿಕೊಂಡವರು ಇದ್ರು, ಧರ್ಮದ ನಾಯಕರೆನಿಸಿಕೊಂಡವರು ಇದ್ರು, ಹೋರಾಟದ ನಾಯಕರೆನಿಸಿಕೊಂಡವರು ಇದ್ದರು, ಸಂಘಟನೆಯ ನಾಯಕರು ಅಂತ ಎನಿಸಿಕೊಂಡವರಿದ್ದರು. ಎಲ್ಲರೂ ಇದ್ದಂಥ ಒಂದು ವೇದಿಕೆ. ಸತ್ಯ, ಧರ್ಮ, ನ್ಯಾಯ ಅದರ ಬಗ್ಗೆ ತುಂಬ ನಂಬಿಕೊಂಡಿರುವವರಿದ್ದರು. ಈಗ ಅತ್ಯಾಚಾರಿಗಳು ಯಾರು ಅಂತ ಇವರು ಹೇಳುದು. ಈಗ ಅತ್ಯಾಚಾರ ಮಾಡಿದ ಅಂತಲ್ಲ ಆದ್ರೆ ಯಾರು ಅಂತ ಹೇಳಬೇಕಲ್ಲ. ಆಯ್ತು, ಯಾರು ಅಂತ ನಾನು ಬಾಯಲ್ಲಿ ಹೇಳ್ತಾ ಹೋಗ್ತೇನೆ, ಒಪ್ಪುವವರು ಯಾರು, ನಂಬುವವರು ಯಾರು? ಯಾರಾದ್ರೂ ನಂಬಬೇಕಲ್ಲ. ನಾವೇ ಅದನ್ನೇ ಆ ಮೊದಲೇ ಹೇಳಿದ್ದೇವೆ, 3 ದಿವಸ ಬದುಕಿನ ಸಂತೆಯಲ್ಲಿ ಒಂದು ದಿವಸ ನಂಬಿಯ ನಾವು ಯಾರನ್ನ ಹೇಳ್ತಾ ಇದ್ದೇವೆ ಇಂಥವನು ಮಾಡಿದ್ದು ಅಂತ, ಒಂದು ದಿವಸಕ್ಕೆ ನಂಬ್ತಾನೆ, ಎರಡನೇ ದಿವಸಕ್ಕೆ ಅದನ್ನು ಶೋಧಿಸ್ತಾನೆ, ಹೌದಾ ಇವರು ಹೇಳೋದು ಸತ್ಯನ, ಇದರೊಳಗೆ ಸತ್ಯ ಇದೆಯಾ? ಅವ್ರು ಇವರಲ್ಲೆಲ್ಲರಲ್ಲಿ ಮಾತಾಡ್ತಾನೆ, ಮಾತಾಡಿ ಕೇಳ್ತಾನೆ, ಇಲ್ಲ ಅವರಿಗೆ ಅವನ ಮೇಲೆ ಹಾಗೆ ಇದೆ, ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಮುಗ್ದೋಯ್ತಲ್ಲ. ಹಾಗಾಗಿ ಈ ಹೇಳುವವರಿಗೆ ಏನು ಹೇಳಬಹುದು, ಉಪ್ಪು ಹುಳಿ ಖಾರ ತಿನ್ನುವಂಥ ನಾಲಗೆ ಇದು ಚಪ್ಪರಿಸ್ತದೆ. ಸಿಹಿ ಬಂದಾಗ ಮುಖದ ಇನ್ಸ್ಪಿರೇಷನ್ ನೋಡಿ ನೀವು, ಕಹಿ ತಿಂದಾಗ ನಿಮ್ಮ ಮುಖದ ಇನ್ಸ್ಪಿರೇಷನ್ ನೋಡಿ, ಬೇಕಾದ್ರೆ ಕನ್ನಡಿಯಲ್ಲಿ ನೋಡುವ, ಯಾರೋ ನೋಡಿ ಹೇಳಬೇಕು ಅಂತಿಲ್ಲ, ಏನಿರ್ತದೆ ಇನ್ಸ್ಪಿರೇಷನ್. ಹಾಗಾಗಿ ಹೇಳ್ತಾರೆ ಜ್ಞಾನಿಗಳು, ಕಹಿ ಯಾವಾಗಲೂ ಸತ್ಯವಾಗಿರಬೇಕು, ಸತ್ಯಕ್ಕೆ ಹತ್ತಿರವಾಗಿರಬೇಕು. ಸುಮ್ಮನೆ ಆರೋಪ ಮಾಡ್ತಾ ಹಾಗೆ ಹೀಗೆ ಎಷ್ಟು ವರ್ಷ ಅಂತ ಆರೋಪ, ಎಷ್ಟು ವರ್ಷ ಸಹಿಸಿಕೊಂಡು ಕುಳಿತುಕೊಳ್ತಾರೆ ಯಾರಾದರೂ?
ಅದಕ್ಕೆ ಅರ್ಥ ಇಲ್ಲ. ಯಾವುದಕ್ಕೂ ಒಂದು ಅರ್ಥ ಇದೆ. ಈಗ ಅದು ಯಾವ ಮಗ್ಗುಲಿಗೆ ಸುತ್ತಿ ಬಂತು ನೋಡಿ. ಈಗ ಹೇಗುಂಟು, ಚುನಾವಣೆ ನಡೀತಾ ಇದೆಯಲ್ಲ, ಈ ಚುನಾವಣೆಯಲ್ಲಿ ಅದು ಯಾವ ಮಗ್ಗುಲಿಗೆ ಸುತ್ತಿ ಬಂತು ನೋಡಿ. ಹಾಗಾಗಿ ನ್ಯಾಯ ಮತ್ತು ಧರ್ಮ ಏನಿದೆ ಅದು ಪ್ರಕೃತಿ ದತ್ತವಾಗಿರುವಂಥದ್ದು. ಯಾವುದನ್ನು ಪ್ರಕೃತಿ ಕಂಡಿದೆ ನೋಡಿ. ಏನಾದರೂ ಆಗಬೇಕಾದ್ರೆ ಈಗ ಒಂದು ಅತ್ಯಾಚಾರ ಅಥವಾ ಗೋಹತ್ಯೆ ಅಥವಾ ಇನ್ನೊಂದು ಮತ್ತೊಂದು ಯಾವುದೋ ಪ್ರಕೃತಿ ವಿಕೋಪ ಸಂಬಂಧವಾದಂತಹ ವಿಷಯಗಳಲ್ಲಿ ಪ್ರಕೃತಿ ಗಮನಿಸ್ತದೆ. ಈ ದೇವರು ಎನ್ನುವಂಥ ಒಂದು ಸತ್ಯ ಇದೆಯಲ್ಲ, ಆ ಸತ್ಯ ಎಲ್ಲವನ್ನು ಗಮನಿಸ್ತದೆ, ಎಲ್ಲದಕ್ಕೂ ಶಿಕ್ಷೆ ಕೊಟ್ಟೇ ಕೊಡ್ತದೆ. ಯಾರೇ ಮಾಡಲಿ ಅನ್ಯಾಯ, ಯಾರೇ ಮಾಡಲಿ ಅನ್ಯಾಯಕ್ಕೆ ಶಿಕ್ಷೆ ಕಡಾಖಂಡಿತ ಇದೆ. ನಾವು ದೇವರ ನಂಬಿಕೆಯಲ್ಲಿರುವವರು, ನಾವು ದೇವರನ್ನು ನಂಬಿಕೊಂಡು ಬದುಕುವವರು, ನಮಗೆ ದೇವರೇ ಅಂತಸತ್ವ. ಹಾಗಾಗಿ ಅಂತಹ ಪರಮಾತ್ಮನನ್ನು ನಂಬುವ ನಾವು ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ಆರೋಪ ಮಾಡುವಾಗ ಅಥವಾ ಇನ್ನೊಬ್ಬರ ಮೇಲೆ ನಾವು ಹೇಳುವಾಗ ಮೊದಲು ನಮ್ಮನ್ನು ನಾವು ಶೋಧಿಸಿಕೊಂಡು ಹೇಳಬೇಕು ಅಷ್ಟೇ.
ಸ್ವಾಮೀಜಿಗಳು ಕೂಡ ಅತ್ಯಾಚಾರಿಗಳ ಪರವಾಗಿ ಕೆಲಸ ಮಾಡಿದ್ರು.
ನಾವು ಹೇಳೋದು, ಅವರು ಹೇಳೋದು, ಆರೋಪ ಮಾಡೋದು ಸುಲಭ ನೋಡಿ. ಈಗ ಆರೋಪ ಮಾಡೋದು ಸುಲಭ ಅಲ್ವಾ? ಯಾರಿಗೂ ಯಾರ ಮೇಲೆಯೂ ಆರೋಪ ಮಾಡಬಹುದು. ಆರೋಪ ಮಾಡುವವರು ಎಷ್ಟು ಸಜ್ಜನರು. ಈಗ ಆರೋಪ ಮಾಡ್ತಾರಲ್ಲ, ಹಾಗೆಲ್ಲ ಆರೋಪ ಮಾಡ್ತಾರಲ್ಲ, ಆರೋಪ ಮಾಡುವವರು ಎಷ್ಟು ಸಜ್ಜನರು, ಅವರು ಎಷ್ಟು ಸಾತ್ವಿಕರು, ಅವರು ಎಷ್ಟು ಪ್ರಾಮಾಣಿಕರು. ಜನ ಶೋಧನೆ ಮಾಡೋದು ಅದನ್ನು, ಧರ್ಮ ಶೋಧನೆ ಮಾಡೋದು ಅದನ್ನು. ನಿಮಗೆ ಉದಾಹರಣೆ ಹೇಳಬೇಕು ಅಂತಂದರೆ, ಕಂಸ ಕೃಷ್ಣನ ತಂಗಿಯ ಸಂಸಾರವು. ಹಾಗಾಗಿ ಒಂದು ಸಂದರ್ಭದಲ್ಲಿ ತನ್ನ ಸ್ವಂತ ಮಾವ ಕಂಸ, ಕೃಷ್ಣನಿಗೆ ಸ್ವಂತ ಮಾವ, ಕಂಸನನ್ನು ಕೊಲ್ಲಬೇಕಾದ್ರೆ ಕೃಷ್ಣ ಏನು ಮಾಡಿದ? ಇದನ್ನೆಲ್ಲ ನಾವು ಪುರಾಣದಿಂದ ಹೆಕ್ಕಿ ತೆಗೆಯಬೇಕು. ಈ ಪುರಾಣದ ಪಾಠಗಳು ಏನನ್ನು ತೋರಿಸ್ತವೆ? ನಮ್ಮ ಬದುಕಿನ ಅರ್ಥವನ್ನು ತೋರಿಸ್ತವೆ ಪುರಾಣದ ಪಾಠಗಳು. ಇತಿಹಾಸದಲ್ಲಿ ಪಾಠ ಇದ್ದಾವೆ. ಲೆನಿನ್, ಅರಿಸ್ಟಾಟಲ್ ಇಂತಹ ತುಂಬ ಜ್ಞಾನಿಗಳ ಪಾಠ ನಮಗೆ ಸಿಗ್ತದೆ. ಅದೇ ರೀತಿ ಔರಂಗಜೇಬ, ಅಕ್ಬರ ಅವರ ಕಥೆಯೂ ಬರ್ತದೆ. ಇದೆಲ್ಲ ಏನಿದೆ ಈ ಇತಿಹಾಸದಲ್ಲಿ ಏನಿದೆ? ಈ ಇತಿಹಾಸವನ್ನು ನೋಡಿದಾಗ ನಮ್ಮ ಬದುಕನ್ನು ನಾವು ಹೇಗೆ ನಡೆಸಿಕೊಳ್ಬೇಕೆನ್ನುವಂಥ ಪಾಠ ಸಿಗ್ತದೆ. ಅದೇ ರೀತಿ ಶ್ರೀರಾಮ, ಶ್ರೀಕೃಷ್ಣ ಅವರ ಜೀವನದ ಪಾಠವು ನಮಗೆ ಸಿಗ್ತದೆ. ಅದರಲ್ಲೂ ಕೂಡ ನಮ್ಮ ಜೀವನದ ಗತಿಗೆ ಬೇಕಾದ ದಾರಿಯನ್ನು ನಾವು ಆಯ್ಕೆ ಮಾಡಿಕೊಳ್ಳಿಕ್ಕೆ ನಮಗೆ ಅವಕಾಶ ಇದೆ.
ಖಂಡಿತ.
ಇದು ಏನು ಗೊತ್ತಾ? ಸ್ವೇಚ್ಛಾಚಾರ, ವಿಪರೀತ ಸ್ವಾತಂತ್ರ್ಯ. ನಮಗೆ ಈ ದೇಶದಲ್ಲಿ ಅದೊಂದು ಕಥೆ ಇದೆ.
ಊರಿನಲ್ಲಿ ಒಂದು ಕಾಟ್ನಾಯಿ ಇತ್ತಂತೆ. ಕಾಟ್ನಾಯಿ ಅಂದರೆ ನಮ್ಮ ಹಳ್ಳಿಯ ನಾಯಿ, ಅದಕ್ಕೆ ಕಾಟ್ನಾಯಿ ಹೇಳು. ವಿದೇಶಿ ನಾಯಿ ಬಂತಂತೆ. ಆಗ ಕಾಟ್ನಾಯಿ ಕೇಳಿತಂತೆ, ನೀನೇನು ಅಷ್ಟು ಸುಪ್ಪತ್ತಿಗಿರುವಾಗ ನಮ್ಮ ದೇಶಕ್ಕೆ ಬಂದದ್ದು ನೀನು? ಅಲ್ಲ, ನಿನ್ನ ದೇಶವನ್ನು ಸ್ವಲ್ಪ ನಾನು ತಿರುಗಾಡಿ ನೋಡಿದೆ, ಎಲ್ಲ ಕಡೆ ಕಿರುಚಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ನಮಗೆ ಕಿರುಚಾಡಲಿಕ್ಕೆ ಅವಕಾಶ ಇಲ್ಲ, ನಿನ್ನ ದೇಶದಲ್ಲಿ ಕಿರುಚಾಡಲಿಕ್ಕೆ ಅವಕಾಶ ಇದೆ ಅಂತ. ಅಂದರೆ ಇಲ್ಲಿ ಬೊಬ್ಬೆ ಹಾಕಲಿಕ್ಕೆ ಅವಕಾಶ ಇದೆ, ಬೇರೆ ದೇಶದಲ್ಲಿ ಬೊಬ್ಬೆ ಹಾಕಲಿಕ್ಕೆ ಅವಕಾಶ ಇಲ್ಲ. ಅಂದರೆ ವಾಕ್ ಸ್ವಾತಂತ್ರ್ಯ ಇಲ್ಲಿ ತನಗೆ ಬೇಕಾದ ಹಾಗೆ ಬಳಸಿಕೊಳ್ಳುವ ವಾಕ್ ಸ್ವಾತಂತ್ರ್ಯ. ಕಾನೂನಿನಲ್ಲಿರುವಂತಹ ವ್ಯವಸ್ಥೆಗಳನ್ನು ನೋಡಿದರೆ, ನೀವು ರಾಜಕೀಯದಲ್ಲಿ ಆಗುವ ಆಯೋಗದ ಕೇಸುಗಳನ್ನು ನೋಡಿದರೆ ನಿಮ್ಗೆ ಗೊತ್ತಾಗೋದಿಲ್ವಾ? ಹಾಗಾಗಿ ಆರೋಪ ಮಾಡುವವರು ಹೇಗೂ ಆರೋಪ ಮಾಡಬಹುದು. ಆದರೆ ಅದೇ ಹೇಳಿದವಲ್ಲ, ಒಂದು ಬೆರಳಿನಿಂದ ನಮ್ಮನ್ನು ತೋರಿಸ್ತಾನವ, ಅವನು ಆರೋಪಿ ಅಂತ ಹೀಗೆ ತೋರಿಸ್ತಾನೆ, ಮೂರು ಬೆರಳು ಅವನನ್ನು ತೋರಿಸ್ತಾನೆ. ಪ್ರಾಮಾಣಿಕವಾಗಿರಬೇಕು, ನಮ್ಮ ಆರೋಪ ಪ್ರಾಮಾಣಿಕವಾಗಿರಬೇಕು. ಸುಮ್ಮನೆ ಹಾದಿ ಬೀದಿಯಲ್ಲಿ ರಂಪ ಮಾಡಿ ಅದರಿಂದ ಯಾವ ನ್ಯಾಯನೂ ಸಿಗೋದಿಲ್ಲ. ಸುಮ್ಮನೆ ಜನಗಳನ್ನು ರೊಚ್ಚಿಗೆ ಎಬ್ಬಿಸ್ಬೋದು, ಯಾವ ರೀತಿಯಲ್ಲೂ ರೊಚ್ಚಿಗೆ ಎಬ್ಬಿಸ್ಬೋದು, ಆದರೂ ಅದು ಒಂದು ದಿನ ಎರಡು ದಿನ, ಮತ್ತೆ ತನ್ನಷ್ಟಕ್ಕೆ ಅದು ಮುರಿದು ಬೀಳ್ತದೆ.